ಸ್ನೇಹಿತರೆ, ತುಂಬ ಸೊಫಿಸ್ಟಿಕೇಟೆಡ್ ಪರ್ಸನಾಲಿಟಿ, ಒಳ್ಳೆಯ ಒಂದು ಸ್ಥಾನಮಾನದಲ್ಲಿದ್ದೀರಿ, ಸ್ಥಾನಮಾನ ಜೊತೆಗೆ ತುಂಬ ಡಿಗ್ನಿಫೈಡ್ ಪರ್ಸನ್ಸ್. ನಿಮಗೆ ಆತಂಕದ ವಾತಾವರಣ ಇರ್ಬೋದು. ಅಲ್ಲಿ ನಿಮಗೆ ಕೆಲವೊಂದು ಪಾರ್ಟಿಗಳಲ್ಲಿ ಆ ಮ್ಯಾನೇಜ್ ಮಾಡ್ದಲೇ ಇರ್ತಕ್ಕಂಥ ಶಕ್ತಿಗಳು ಕಾಣಿಸ್ಬೋದು. ಇವೆಲ್ಲ ಡೌನ್ ಇದ್ದಾಗ ಈ ಕಾರ್ಲೇನಿಯನ್ ಬ್ರಾಸ್ಲೈಟನ್ನು ಧರಿಸ್ತಕ್ಕಂಥ ಕೆಲಸ ಮಾಡಿ. ಇದರಿಂದ ಯೂಶಲಿ ನಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿ ಕಡಿಮೆ ಆಗ್ತದೆ. ಜೊತೆಗೆ ನಿಮಗೆ ಯೂಶಲಿ ನಿಮ್ಮ ಬುದ್ಧಿಶಕ್ತಿನೂ ಸಹಿತವಾಗಿ ಇದರಿಂದ ಕಾರ್ಲೇನಿಯನ್ ಬ್ರಾಸ್ಲೈಟಿಂದ ಅಭಿವೃದ್ಧಿ ಬರ್ತದೆ. ಏನೋ ಅಷ್ಟೊಂದು ಸೊಫಿಸ್ಟಿಕೇಟೆಡ್ ಆಗಿದ್ದಾನೆ, ಒಂದು ಸರಿಯಾಗಿ ಅವನಿಗೆ ಒಂದು ಕಮ್ಯುನಿಕೇಟ್ ಮಾಡೋಕ್ಕಾಗ್ತಾಯಿಲ್ಲ, ಸರಿಯಾಗಿ ಅವನಿಗೆ ಆ ಒಂದು ಪಾರ್ಟಿಯನ್ನು ನಡೆಸ್ಲಿಕ್ಕಾಗ್ತಿಲ್ಲ, ಒಂದು ಮೀಟಿಂಗ್ ಅರೇಂಜ್ ಮಾಡಿದ್ದಾರೆ, ಅಲ್ಲಿ ಅವನಿಗೆ ಅದನ್ನು ಸರಿಯಾಗಿ ಮ್ಯಾನೇಜ್ ಮಾಡೋಕ್ಕೆ ಬರ್ತಾ ಇಲ್ಲ, ಒಳ್ಳೆ ಎಮ್ ಡಿ ಸ್ಥಾನದಲ್ಲಿದ್ದಾನೆ, ಯೂಸ್ this bracelet. ಖಂಡಿತವಾಗಿ ಭಾಳ ಸೊಫಿಸ್ಟಿಕೇಟೆಡ್ ಆಗಿ ನಿಮಗೆ ವರ್ಕ್ ಆಗ್ತದೆ. ಯಾರಿಗೆ ಬೇಕಾಗಿರ್ತಕ್ಕಂಥದ್ದು ಈ ಥರ ನ್ಯೂನತೆಗಳಿದೆಯೋ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.